ಆರ್ ಎಸ್ ಎಸ್ ಟೋಪಿಯನ್ನ ಕರಿಟೋಪಿ ಎಂದು ಕರೆಯುವ ಮಾನಸಿಕತನ ಇರುವ ಕಾಂಗ್ರೆಸ್ ನಾಯಕರಿಗೆ ಎಲ್ಲಿಯಾದರೂ ಮುಸ್ಲಿಮರ ಟೋಪಿ ಬಗ್ಗೆ ಮಾತನಾಡುವ ಧೈರ್ಯ ಅಧಿಕಾರ ತಾಕತ್ತಿದ್ರೆ ಕೇಳಿ ಎಂದು ಶಾಸಕ ವೇದವ್ಯಾಸ್ ಕಾಮತ್ ಕಾಂಗ್ರೆಸ್ ನಾಯಕರಿಗೆ ಸವಾಲು ಹಾಕಿ ಮಂಗಳೂರಿನಲ್ಲಿ ಅವರು ಆಕ್ರೋಶ ಭರಿತರಾಗಿ ಮಾತನಾಡಿದ್ದಾರೆ ಸಂಸ್ಕೃತಿಗಳು ಇದರಲ್ಲಿ ತೋರುತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಟೋಪಿಯ ಬಗ್ಗೆ ಮಾತನಾಡುವಂತ ಕರಿಟೋ ಕರಿಟೋಪಿ ಅಂತ ಹೇಳುವಂತ ಮಾನಸಿಕತೆ ಇದ್ದಂತ ಈ ಕಾಂಗ್ರೆಸ್ನ ನಾಯಕರುಗಳಿಗೆ ಎಲ್ಲೋ ಒಂದು ಕಡೆ ಮುಸಲ್ಮಾನರ ಟೋಪಿಯ ಬಗ್ಗೆ ಮಾತಾಡಲಿಕ್ಕೆ ಅಧಿಕಾರ ಧೈರ್ಯ ಇದೆಯಾ ಅಂತ ಹೇಳುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತಿದ್ದೇನೆ ತಾಕತ್ತಿದ್ರೆ ಅದು ಕೇಳಿ ಕೇವಲ ಆರ್ ಎಸ್ ಎಸ್ ಬಗ್ಗೆ ಕೇಳಬೇಡಿ ಹಾಗಾಗಿ ಆರ್ ಎಸ್ ಎಸ್ ಅಂತ ಹೇಳಿದರೆ ನಾನಿವತ್ತು ಇಡೀ ರಾಜ್ಯದ ದೇಶದ ಎಲ್ಲ ಭಾಗಗಳಲ್ಲಿ ಕೇಳ್ತೇನೆ ಇವತ್ತು ಇವತ್ತಿನ ತನಕ ಆರ್ ಎಸ್ ಎಸ್ ಎಲ್ಲಾದರೂ ಒಂದು ಕಡೆ ದೇಶ ವಿರೋಧಿಯಾದಂಥ ಚಟುವಟಿಕೆ ಮಾಡಿದ್ಯಾ ಪಾಕಿಸ್ತಾನದ ಬಗ್ಗೆ ವಿಶೇಷವಾದಂಥ ಒಲವು ತೋರಿಸಿದಿದೆಯಾ ಎಲ್ಲೋ ಒಂದು ಕಡೆ ನಕ್ಸಲ್ ಅಥವಾ ಎಲ್ಲೋ ಒಂದು ಕಡೆ ಟೆರರಿಸಮ್ ಆ್ಯಕ್ಟಿವಿಟೀಸ್ಗೆ ತಾವು ಬೆಂಬಲ ಕೊಟ್ಟದ್ದನ್ನು ನೋಡಿದ್ದೀರಾ ಹಾಗಿರುವಾಗ ಈ ರೀತಿಯ ಆರ್ ಎಸ್ ಎಸ್ನ ವಿಶೇಷವಾದಂಥ ಕೊಡುಗೆಯನ್ನು ನಿಮಗೆ ಅರ್ಥೈಸಿಕೊಳ್ಳಿಕ್ಕಾಗಲಿಲ್ಲ ಅಂಥೇಳಿ ಆದರೆ ನೀವು ಶತಮೂರ್ಖರು ಅಂತ ಹೇಳಲಿಕ್ಕೆ ಬಯಸ್ತಾ